ANMR ನ್ಯೂಸ್ಗೆ ಸ್ವಾಗತ.
DE ಪ್ರೀತಿ CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ನಮಸ್ತೆ ಫ್ರೆಂಡ್ಸ್, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಭಾಗಗಳಲ್ಲಿ ರೈಲ್ವೆ ಸಂಪರ್ಕ ಕ್ರಾಂತಿಯ ಬಗ್ಗೆ ಎರಡನೇ ವಿಡಿಯೋವನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೇನೆ. ಇದನ್ನು ಚರ್ಚೆ ಮಾಡೋಕ್ಕೆ ಮುಂಚೆ ನಾವು ಯಾಕಪ್ಪ ರೈಲ್ವೆ ಬಗ್ಗೆ ನಾನು ಇಷ್ಟೊಂದು ಸ್ಟ್ರೆಸ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಬೇಕಾದ್ರೆ, ಮೊದಲು KGF ಮತ್ತು ಗೌರಿಬಿದನೂರು ಭಾಗದಲ್ಲಿ ರೈಲ್ವೆ ಸಂಪರ್ಕದಿಂದ ಆಗಿರುವಂಥ ಅನುಕೂಲಗಳೇನು ಅನ್ನೋದನ್ನು ತಿಳ್ಕೊಬೇಕು. ಅಲ್ಲಿ ಪ್ರತಿದಿನ ಸಾವಿರಾರು ವಿದ್ಯಾರ್ಥಿಗಳು, ನೌಕರರು, ರೈತರು ಈ ರೈಲ್ವೆ ವ್ಯವಸ್ಥೆಯನ್ನು ಯೂಸ್ ಮಾಡಿಕೊಂಡು ಆಲ್ಮೋಸ್ಟ್ ಬಂಗಾರಪೇಟೆಯಿಂದ, ಗೌರಿಬಿದನೂರಿಂದ ಬೆಂಗಳೂರಿಗೆ ಮುಕ್ಕಾಲು ಗಂಟೆ ಒಳಗಡೆ ಬರುವಂಥ ವ್ಯವಸ್ಥೆ ಇದೆ ಅವ್ರಿಗೆ. ಇದೇ ರೀತಿ ಸಂಪರ್ಕ ಇನ್ನೂ ನಮ್ಮ ಜಿಲ್ಲೆಗಳ ಬೇರೆ ನಗರಗಳಿಗೆ, ತಾಲೂಕುಗಳಿಗೆ ಸಿಕ್ಕರೆ ಬಹಳಷ್ಟು ಅನುಕೂಲ ಆಗುತ್ತೆ. ಬೆಂಗಳೂರಲ್ಲಿ ದುಬಾರಿ ಬಾಡಿಗೆ ಕಟ್ಕೊಂಡು ಒದ್ದಾಡೋದಕ್ಕಿಂತ ತಮ್ಮ ತಮ್ಮ ಊರುಗಳಿಂದನೇ ಓಡಾಡ್ಬೋದು ಜನ. ಇಂತಹ ಒಂದು ಸುವರ್ಣ ಅವಕಾಶದ ಬಗ್ಗೆ ನಮ್ಮ ಜನರಲ್ಲಿ ಮತ್ತು ಜನಪ್ರತಿನಿಧಿಗಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕನ್ನೋದೇ ನಮ್ಮ ಉದ್ದೇಶ. ಈಗಾಗಲೇ ನಾನು ಚಿಕ್ಕಬಳ್ಳಾಪುರಕ್ಕೆ ಹೆಚ್ಚುವರಿಯಾಗಿ ಬರುವಂಥ ನಾಲ್ಕು ಟ್ರೈನುಗಳು ಶಿಡ್ಲಘಟ್ಟ ಮತ್ತು ಚಿಂತಾಮಣಿ ಭಾಗಕ್ಕೆ ಎಕ್ಸ್ಟೆಂಡ್ ಮಾಡಿದ್ರೆ ಆಗೋ ಪ್ರಯೋಜನಗಳ ಬಗ್ಗೆ ಮಾತಾಡಿದ್ದೇನೆ. ಇವತ್ತು ಈ ಕೋಲಾರದಲ್ಲಿ ರಾತ್ರಿ ಹೊತ್ತು ಉಳಿಯುವಂಥ ಎರಡು ಟ್ರೈನ್ಗಳನ್ನು ಚಿಂತಾಮಣಿ ಮತ್ತು ಶ್ರೀನಿವಾಸಪುರ ಭಾಗಕ್ಕೆ ಎಕ್ಸ್ಟೆಂಡ್ ಮಾಡೋದ್ರಲ್ಲಿ ಆಗುವಂಥ ಅನುಕೂಲಗಳ ಬಗ್ಗೆ ಮಾತಾಡಿದ್ದೇನೆ. ಹಾಗೆ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಜಿಲ್ಲೆಗಳ ನಡುವೆ ಇರುವ ರೈಲ್ವೆ ರಿಂಗ್ ಮಾರ್ಗವನ್ನು ಯಾವ ರೀತಿ ನಾವು ನಮ್ಮ ಉಪಯೋಗಕ್ಕೆ ಬಳಸ್ಕೋಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ.
ಸ್ನೇಹಿತರೆ, ಟ್ರೈನ್ ನಂಬರ್ 06381 ಬೆಂಗಳೂರಿನ ಕಂಟೋನ್ಮೆಂಟಿಂದ ಸಂಜೆ 5:55ಕ್ಕೆ ಹೊರಟು ಬೈಯಪ್ಪನಹಳ್ಳಿ, KR Puram, Whitefield, Malur, Bangarpet ಮಾರ್ಗವಾಗಿ ಕೋಲಾರಕ್ಕೆ 8:15ಕ್ಕೆ ಹೋಗುತ್ತೆ. ಇಲ್ಲಿ ಬೈಯಪ್ಪನಹಳ್ಳಿ, KR ಪುರ, ವೈಟ್ಫೀಲ್ಡ್ ಮಾರ್ಗ ಏನಿದೆ, ಇಲ್ಲಿ ನಮ್ಮ ಭಾಗಗಳಿಂದ ಸಾವಿರಾರು ಜನ ಕೆಲಸ ಮಾಡುವಂಥ ಕಂಪ್ನಿಗಳಿದ್ದಾವೆ. ಸ್ನೇಹಿತರೆ, ಈ ವೈಟ್ ಫೀಲ್ಡಿಂದ ಕೋಲಾರಕ್ಕೆ ಒಂದು ಡೈರೆಕ್ಟ್ ಲೈನ್ ಮಾಡಬೇಕನ್ನೋ ಒಂದು ಪ್ರಪೋಸಲ್ ಬಹಳಷ್ಟು ದಿನಗಳಿಂದ ನೆನೆಗುದಿಗೆ ಬಿದ್ದಿದೆ. ಈ ಥರ ಒಂದು ಮಾರ್ಗ ಆದರೆ ಮಾಲೂರು, ಬಂಗಾರಪೇಟೆ ಸುತ್ತು ಬಳಸಿ ಹೋಗೋದನ್ನು ಅವಾಯ್ಡ್ ಮಾಡಿ ಡೈರೆಕ್ಟಾಗಿ ಬೆಂಗಳೂರಿಂದ ಕೋಲಾರಕ್ಕೆ ಅತಿ ಕಡಿಮೆ ಸಮಯದಲ್ಲಿ ಜನ ತಲುಪಬಹುದು. ಪ್ರಸ್ತುತ ಕೋಲಾರಕ್ಕೆ ಬರುವಂಥ ಟ್ರೈನು ಅಲ್ಲೇ ರಾತ್ರಿ ಉಳ್ಕೊಳ್ತದೆ. ಯಾಕೆಂದರೆ ರೈಲ್ವೆ ಸಿಬ್ಬಂದಿಗೆ ಅಲ್ಲಿ ವಿಶ್ರಾಂತಿ ಗೃಹಗಳಿದೆ. ಅದನ್ನು ರನ್ನಿಂಗ್ ರೂಮ್ಸ್ ಅಂತ ರೈಲ್ವೆ ಟರ್ಮ್ಸಲ್ಲಿ ಹೇಳ್ತಾರೆ. ಅದೇ ರೀತಿ ಚಿಕ್ಕಬಳ್ಳಾಪುರ, ಚಿಂತಾಮಣಿ ಮಾರ್ಗವಾಗಿ ಬರೋ ಟ್ರೈನ್ ಕೂಡ ರಾತ್ರಿ ಕೋಲಾರಲ್ಲೇ ಹಾಲ್ಟ್ ಇರುತ್ತದೆ. ಕೋಲಾರದಲ್ಲಿ ರಾತ್ರಿ ಉಳಿಯುವಂಥ ಈ ಟ್ರೈನನ್ನು ಶ್ರೀನಿವಾಸಪುರ ಮತ್ತು ಚಿಂತಾಮಣಿ ತನಕ ಎಕ್ಸ್ಟೆಂಡ್ ಮಾಡೋದಲ್ಲಿ ಬೆಳಗ್ಗೆ ಅರ್ಲಿ ಮಾರ್ನಿಂಗು ಚಿಂತಾಮಣಿಯಿಂದ ಕೋಲಾರ, ವೈಟ್ಫೀಲ್ಡ್, KR Puram ಮಾರ್ಗಕ್ಕೆ ಒಂದು ಟ್ರೈನ್ ಸಿಗುತ್ತೆ. ಅದನ್ನು ಶ್ರೀನಿವಾಸಪುರದವರು, ಕೋಲಾರದವರು, ಚಿಂತಾಮಣಿಯವರು ಹಾಗೂ ಹೊಸಕೋಟೆ ಭಾಗದವರು ಎಲ್ಲರೂ ಉಪಯೋಗಿಸ್ಕೋಬೋದು. ಇಂತಹ ಒಂದು ಅನುಕೂಲನ ನಮ್ಮ ಭಾಗದ ಜನ ಪಡೆಯೋದಕ್ಕೆ ಕೇವಲ ವಿಶ್ರಾಂತಿ ಗೃಹ ಒಂದು ನಿರ್ಮಾಣ ಆಗಬೇಕು ಹಾಗೂ ಟ್ರೈನನ್ನ ಬೆಳಗ್ಗೆ ಬೇಗ ಸ್ಟಾರ್ಟ್ ಮಾಡಿ ಆಫೀಸ್ ತೆಗಿಯೋಕ್ಕೆ ಮುಂಚೆ ಜನ ಬೆಂಗಳೂರು ರೀಚ್ ಆಗೋ ಥರ ನೋಡ್ಕೋಬೇಕು. ಕೋಲಾರದಿಂದ ಚಿಂತಾಮಣಿ ಮಾರ್ಗವಾಗಿ ಬೆಂಗಳೂರಿಗೆ ಹೋಗುವಂಥ ಟ್ರೈನಲ್ಲಿ ಬಹುಶಃ ಕೋಲಾರದಿಂದ ಬಹಳ ಕಮ್ಮಿ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಅದನ್ನು ಸ್ಟಾರ್ಟಿಂಗ್ ಪಾಯಿಂಟ್ ಶ್ರೀನಿವಾಸಪುರಕ್ಕೆ ಚೇಂಜ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಸೊ ಆದ್ದರಿಂದ ಬೆಳಗ್ಗೆ ಬೇಗ ಬೆಂಗಳೂರಿಗೆ ತಲುಪುವಂಥವ್ರು ಆಗ್ತಾರೆ ಯಲಹಂಕ, ಯಶವಂತಪುರ ಮಾರ್ಗಕ್ಕೆ ಬರೋರು. ಕೋಲಾರ ಭಾಗದವರು ಹೆಚ್ಚಾಗಿ ಉಪಯೋಗ ಮಾಡ್ಕೊಳ್ದೇ ಇದ್ದರೆ ಮಾತ್ರ. ಆಲ್ರೈಟ್ ಸ್ನೇಹಿತರೆ, ಈ ಒಂದು ನಕ್ಷೆಯಲ್ಲಿ ನೀವು ನೋಡ್ಬೋದು ಬೆಂಗಳೂರು, ಕೋಲಾರ, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಬೆಂಗಳೂರು ಈ ಒಂದು ರೈಲ್ವೆ ಮಾರ್ಗ ಒಂದು ಕಂಪ್ಲೀಟ್ ಸರ್ಕಲ್ ಅನ್ನ ಕಂಪ್ಲೀಟ್ ಮಾಡುತ್ತೆ. ಅಂದ್ರೆ ಇದನ್ನ ರಿಂಗ್ ರೈಲ್ ಮಾರ್ಗವಾಗಿ ಉಪಯೋಗಿಸ್ಕೋಬಹುದು. ಅಂದ್ರೆ ಒಂದು ಟ್ರೈನು ಬೆಂಗಳೂರಿಂದ ಸ್ಟಾರ್ಟ್ ಆಗಿ ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಕೋಲಾರ ಮಾರ್ಗವಾಗಿ ಬಂದ್ರೆ, ಇನ್ನೊಂದು ಟ್ರೈನು ಅದೇ ಬೆಂಗಳೂರಿಂದ ಸ್ಟಾರ್ಟ್ ಆಗಿ ಕೋಲಾರ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಮಾರ್ಗವಾಗಿ ರಿವರ್ಸಲ್ಲಿ ಬರ್ತದೆ. ಹೀಗೆ ಬೆಳಗ್ಗೆ ಮತ್ತು ಸಂಜೆ ಯಾವಾಗ ಜನರ ಓಡಾಟ ಹೆಚ್ಚಿರುತ್ತೋ ಆವಾಗ ಪ್ರತಿ ಅರ್ಧ ಗಂಟೆಗೂ ಮುಕ್ಕಾಲು ಗಂಟೆಗೆ ಒಂದು ಟ್ರೈನ್ ಇದ್ದರೆ ಬಹುಶಃ ಬೆಳಗ್ಗೆ ಒಂದು 10 ಗಂಟೆ ತನಕ ಮತ್ತು ಸಂಜೆ ಒಂದು 10 ಗಂಟೆ ತನಕ ರೈಲ್ ಸಂಪರ್ಕ ಇದ್ದರೆ ಭಾಳ ಅನುಕೂಲ ಆಗುತ್ತೆ. ಸೊ ಈ ರಿಂಗ್ ರೈಲ್ ಮಾರ್ಗ ಅನುಕೂಲ ಆಗಬೇಕಂದ್ರೆ ಮೊದಲು ಇಲ್ಲಿರುವಂಥ ಲೈನ್ ಡಬ್ಲಿಂಗ್ ಆಗಬೇಕು. ಆ ಕಡೆ ಈ ಕಡೆ ಬರೋ ಟ್ರೈನ್ ಒಂದಕ್ಕೊಂದು ವೆಯ್ಟ್ ಮಾಡೋ ಥರ ಇರಬಾರ್ದು. ಅದೇ ರೀತಿ ಹೆಚ್ಚುವರಿ ಟ್ರೈನ್ಗಳು ಬೇಕಾಗುತ್ತೆ. ಈಗ ಬರುವಂಥ ಟ್ರೈನ್ಗಳನ್ನ, ಈಗ ಚಿಕ್ಕಬಳ್ಳಾಪುರಕ್ಕೆ ಬರೋ ಟ್ರೈನ್ಗಳನ್ನ ಎಕ್ಸ್ಟೆಂಡ್ ಮಾಡೋದಾಗಲಿ, ಇಲ್ಲ ಅವನ್ನೇ ಸರ್ಕ್ಯುಲರ್ ಆಗಿ ಓಡಿಸೋದಾಗಲಿ, ಹಾಗೂ ಪ್ಲಾಟ್ಫಾರ್ಮ್ಗಳನ್ನು ಇಂಪ್ರೂವ್ ಮಾಡಬೇಕಾಗತ್ತೆ. ಜನರ ಓಡಾಟ ಜಾಸ್ತಿ ಆಗುತ್ತೆ ಮತ್ತು ರೈಲ್ವೆ ನಿಲ್ದಾಣಗಳಿಂದ ಜನ ತಮ್ಮ ತಮ್ಮ ಮನೆಗಳಿಗೆ ಹೋಗುವಂಥ ಉತ್ತಮ ಒಂದು ರಸ್ತೆ ಸೌಲಭ್ಯ ಇರಬೇಕು.
ಆಲ್ ರೈಟ್, ಇಷ್ಟೊತ್ತು ನಾವು ಮಾತಾಡಿದಂಥ ಸಂಗತಿಗಳು ನಮ್ಮ ಭಾಗದ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಈ ಒಂದು ವಿಡಿಯೋವನ್ನು ತಮ್ಮ ನೆಂಟರಿಷ್ಟರಲ್ಲಿ, ಸ್ನೇಹಿತರಲ್ಲಿ ಹಂಚ್ಕೊಳ್ಳಿ ಹಾಗೂ ತಮ್ಮ ಜನಪ್ರತಿನಿಧಿಯಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ಅವರನ್ನು ಕನ್ವಿನ್ಸ್ ಮಾಡಿಸಿ. Thank you.